ಪವಾಡಗಳು ಭಾಳ ಉಳಿದವು, ಏನು ಮಾಡೋಕ್ಕಾಗಂಗಿಲ್ಲ. ಇದೊಂದು ಪವಾಡ ಹೇಳಿ ನಾನು ಹೊರಗೆ ಬರ್ತೀನಿ. ದಾರ್ಯಾಗ ಬರಾಗ ಒಂದು ಜೋಳದ ಹೊಲ ಇರ್ತದೆ. ಜೋಳದ ಹೊಲದಾಗ ಮೌನೇಶ್ವರನು ಕುರಿ ಕಾಯ್ತಕ್ಕಂಥ ಕುರುಬನ ವೇಷದಲ್ಲಿ ಒಂದು ನೂರಾರು ಕುರಿಗಳನ್ನು ತಗೊಂಡು ಹೋಗ್ತಿರ್ತಾನ. ಹೋಗಿ ಎಲ್ಲ ಕುರಿ ಆ ಊರಿನ ಮಾಲಿಗೌಡರು ಹೊಲದಾಗ ಬಿಡ್ತಾನ. ಎಲ್ಲ ನೂರಾರು ಕುರಿಗಳು ಮಾಲಿಗೌಡರು ಹೊಲದಾಗ ಬಿಡ್ತಾನ. ಜೋಳ ಚಂದ ಬೆಳೆದಿರ್ತದ, ತೆನಿಯಾಗಿರ್ತದ, ಸೀತ್ನಿ ಆಗಿರ್ತದ. ಕಂಬಳಿಯನ್ನು ಹೊತ್ತುಕೊಂಡು, ಇದೊಂದು ಕಂಬಳಿ ರೀ, ಮೌನಪ್ಪಯ್ಯನ ಕಂಬಳಿ ಅದ. ಇದು ಮೌನಪ್ಪಯ್ಯನ ಹೆಸರಿನ ಮೇಲೆ ಕಾಳಮ್ಮ ಗುಡಿಯಾಗ ಪೂಜೆ ಮಾಡ್ಯದ. ನಾಳೆಗೆ ಇದನ್ನು ಹರಾಜಾಗ್ತದ. ಇದು ಯಾರ ಮನೆಗೆ ಹೋಗಿ ಕುಂದಿರ್ತದ ಗೊತ್ತಿಲ್ಲ. ಈ ಕಂಬಳಿಯನ್ನು ಮೌನ ಪರಮಾತ್ಮ ಹೆಗಲ ಮೇಲೆ ಹಾಕೊಂಡು ಕುರಿಯನ್ನು ಕಾಯಿಸ್ತಾ ಮಾಲಿಗೌಡರು ಹೊಲದಾಗ ಬಿಡ್ತಾನ. ಆ ಊರಾಗೆಲ್ಲ ಒಂದಿಷ್ಟು ಮಂದಿ ನೋಡ್ತಾರ, ಆ ಗೌಡ್ರು ಹೊಲದಾಗ ಕುರಿ ಹೊಕ್ಕೊಂಡದ್ದು ನೋಡ್ತಾರ. ಕುರಿ ಓಸು ಹೊಕ್ಕೊಂಡ ಮೇಲೆ ಸುಮ್ಬಿಡ್ತಾವ ನಾವು. ಹೋಗೇನಲ್ಲಿ ಜಪ ಮಾಡ್ತಾವನ್ ಕುರಿಗಳು, ಪೂಜೆ ಮಾಡ್ತಾವನ್, ಏನು ಮಾಡ್ತಾವ? ಒಳಗೆ ಹೋದು ಓಸು ಜೋಳದ ತೆನಿ ತಿಂದು ಎಲ್ಲ ಖಾಲಿ, ಎಲ್ಲ ತಿಂದು ಖಾಲಿ ಮಾಡಿಬಿಟ್ಟು ಎಲ್ಲ ದಂಟೆಲ್ಲ ತೆಳಗೆ ಬಿದ್ದು ಊರನ್ನ ಮಂದಿ ನೋಡಿದ್ರಂತ, ಅಲ್ಲ ನಮ್ಮ ಗೌಡ್ರು ಹೊಲ್ದೊಂದು ಹತ್ತು ಹದಿನೈದು ಎಕರೆ ಮುನ್ನೂರು ನಾನ್ನೂರು ಕುರಿ ಬಂದು ಎಲ್ಲ ತಿಂದವ, ಸಾವ್ಕಾರ ಗೊತ್ತಾಯ್ತಂದ್ರೆ ಚಲೋ ಆಗ್ತದೆ ಇವನಿಗೆ ಮದ್ವೆ ಮಾಡಮ್ಮಂತ ತಿಳ್ಕೊಂಡು ಓಸ್ ಮಂದಿ ಓಡ್ಕೋತ ಬಂದ್ರಂತ ಗೌಡ್ರ ಮನೆಗೆ. ಗೌಡ್ರೆ ಗೌಡ್ರೆ ಏನಾಯ್ತು, ಏನ ಏನು ಏನಾಯ್ತು? ಏ ಯಾರೋ ಒಬ್ಬ ಕುರಿಕಾಯ ಹುಚ್ಚ ಬಂದನ್ರಿ, ಮುನ್ನೂರು ನಾನ್ನೂರು ಕುರಿ ತಂದು ನಿಮ್ಮ ಹೊಲ್ದಾಗ ಬಿಟ್ಟನ, ನಿಮ್ದು ಎಲ್ಲ ಹತ್ತು ಇಪ್ಪತ್ತು ಎಕರೆ ಜೋಳ ಎಲ್ಲ ತಿಂದವ. ಏ ಕರ್ಕೊಂಬ ಅವನಿಗ. ಬಂದು ಹೊಲದಾಗ ನೋಡ್ತಾರ, ಒಂದೂ ತೆನಿ ಇಲ್ಲ, ಎಲ್ಲ ನೆಲಕ್ಕೆ ಬಿದ್ದು ಉಳ್ಳಿ ಬಿಟ್ಟವ, ನೆಲ ಎಲ್ಲ ಜೋಳ ಖಾಲಿ. ಕುಂತಾನ ಮೌನೇಶ ಕಂಬಳಿ ಹಾಕೊಂಡು, ಏಯ್ ಹೊರಬುಕೊಲ್ದ ನಡೆ ಕಡೆ, ನಮ್ಮ ಸಾವುಕಾರ ಕರ್ಲಕತ್ತನ ಬಾ ಇಲ್ಲಿ ಮನೆಗೆ ಹೋಗ್. ಯಾಕ ಬಾ ಕರ್ಲಕತ್ತನ. ಆ ಓಸು ಕುರಿಗಳನ್ನು ಅಲ್ಲೇ ಹೊಲದಾಗ ಬಿಟ್ಟು ಆ ಮೌನೇಶ್ವರ ಹೆಗಲ ಮೇಲೆ ಕಂಬಳಿ ಹಾಕೊಂಡು ಕೈಯಾಗಿ ಬಡಿಕೊಂಡು ಸಾವುಕಾರ ಮನೆಗೆ ಬಂದಂತ. ಇವರೇ ನೋಡ್ರಿ ಸಾವುಕಾರ, ನಿಮ್ಮ ಹೊಲ್ದಂದೆಲ್ಲ ಹತ್ತು ಹದಿನೈದು ಎಕರೆ ಎಲ್ಲ ಖಾಲಿ ಆಗಿಬಿಟ್ಟದ, ಪೂರಾ ಲಾಸ್ ಆಗ್ಯದ, ಎಲ್ಲ ದಂಟು ತೆನಗಿ ನೆಲಕ್ಕೆ ಬಿದ್ದವ, ಒಂದು ತೆನಿ ಉಳ್ದಿಲ್ಲ, ಎಲ್ಲ ಖಾಲಿ ಮಾಡ್ಯಾನ. ಇವನಿಗೇನು ಶಿಕ್ಷೆ ಕೊಡಮ್ಮ ಸಾವುಕಾರ? ಒಬ್ಬರು ಇವನಿಗೆ ತಲೆ ಬೋಳಿಸಿ ಕತ್ತಿ ಮೇಲೆ ಕುಂದಿಸಿ ತಿರುಗಾಡ ಸಮಾನವ್ರು ಯಾರೋ, ಇನ್ನೊಬ್ಬರು ಕಂಬಕ್ಕೆ ಕಟ್ಟಿ ಹೊಡೆಯಮನೋರು ಯಾರೋ, ಇದ್ರ ತಲೆ ಮೇಲೆ ಒಂದು ಐವತ್ತು ಕಿಲೋದು ಕಲ್ಲು ಹೊರಸಮನೋರು ಯಾರೋ. ನೂರು ಮಂದಿ ನೂರು ಮಾತಾಡಿದ್ರು. ಸಾವುಕಾರ ಜಾಸ್ತಿ ಒದರ್ಬೇಡ, ನಿಮ್ಮೂರಿಗೆ ನಾ ಬಂದದ್ದು ಖರೆ, ನಾ ಕುರಿ ಹೊಡ್ಕೊಂಬಂದದ್ದು ಖರೆ, ನನ್ನ ಕುರಿಗಳು ನಿನ್ನ ಹೊಲದಲ್ಲಿರ್ತಕ್ಕಂಥ ಜೋಳದ ತೆನೆಯನ್ನು ತಿಂದಾರಂತ ಇವ್ರು ಹೇಳ್ತಾರ. ಏನು ಬಂದಾರ್ಲಿ ಅವರು ಚಾಡಿ ಹೇಳೋರು. ಇವ್ರು ಎಲ್ಲರ ಊರಾಗನ ಇರ್ತಾರೆ, ಎಲ್ಲ ಮನೆಗೆ ಇರ್ತಾರೆ. ಮೊನ್ನೆ ಹೇಳಿದ್ನಲ್ಲ ಒಣಗಿ ಒಣಕಿದು ಕತಿ ಹೆಂಗಿತ್ತು ಒಣಕಿ ಕತಿ. ಇವ್ರು ಹೇಳ್ತಾರ, ಸಾವ್ಕಾರ ನೀನೇನಾದ್ರೂ ನೋಡಿದೇನು, ನಿನ್ನ ಹೊಲದಲ್ಲಿರ್ತಕ್ಕಂಥ ತೆನೆಯನ್ನು ನಮ್ಮ ಕುರಿ ತಿಂದವಂತ ನೀ ನೋಡಿದೇನು? ಇವ್ರು ಹೇಳ್ತಾರೆ ಬಂದು. ಏ ಅವ್ರು ಹೇಳಾದ್ಮೇಲೆ ಮುಗಿತು, ಇಷ್ಟು ಮಂದಿ ಬಂದು ಹೇಳಕತ್ತಾರ, ಮತ್ತೆ ನಾ ನೋಡೋದೇನು? ಅದು ಎಷ್ಟು ತಿಂದವ ಅಷ್ಟು ರೊಕ್ಕ ಕೊಡು, ಇಲ್ಲಾಂದ್ರೆ ಓಸು ನಿನ್ನ ಕುರಿ ನಾ ತೊಗೊಂತೀನಿ, ಮುನ್ನೂರು ಕುರಿ ತೊಗೊಳಕಂತಿ ಸಾವ್ಕಾರ, ನಡಿ ಹೊಲಕ್ಕೆ ಹೋಗಮ್, ನಡಿ ಮೊದಲ ನೀನು ನಾ ಹೊಲಕ್ಕೆ ಹೋಗಿ ಆ ನನ್ನ ಕುರಿಗಳು ನಿನ್ನ ಜೋಳದ ತೆನೆಯನ್ನು ತಿಂದವ ಇಲ್ಲ ಅಂತ ನೋಡಮ್, ಅವು ತಿಂದಿದ್ವು ಅಂದ್ರೆ ನನಗೆ ಶಿಕ್ಷೆ ಕೊಡಕಂತ ತಿಳ್ಕೊಂಡು ಆ ಸಾವ್ಕಾರನ ಕರ್ಕೊಂಡು ಮೌನೇಶ್ವರ ಆ ಹೊಲಕ್ಕೆ ಬಂದ್ರೆ ಜೋಳ ಮೊದಲು ಹೆಂಗಿತ್ತು ಅದಕ್ಕಿಂತ ಚೆಂದಾಗಿ ನಿಂತಿದ್ವು ಅಂತ. ಆ ಜೋಳ ಹೆಂಗಿತ್ತು ಮೊದಲು ಅದಕ್ಕಿಂತ ಚೆಂದಾಗಿ ನಿಂತಿದ್ವು ಅಂತ. ಒಂದು ಒಂದು ಕಾಳು ತಿಂದಿದ್ದಿಲ್ಲ. ಅವು ಏನು ಬಂದು ಹೇಳಿದ್ವಲ್ಲ, ಆ ಓಸು ಸಾವುಕಾರಕ್ಕೆ ದಿಟ್ಟಿಸಿ ನೋಡ್ಲಕತ್ನೆ, ಬಡಿಗೆ ತೊಗೊಂಬರಲ್ಲ ಓಸುಗೆ ಜಡೆಮ ಅಂದ ಸಾವುಕಾರ. ಬರೀ ಇಂಥದ್ದೇ ಮಾಡಿದ್ರ ಸುಳ್ಳು ಸುಳ್ಳು ಹೇಳ್ತಾರ. ಇಲ್ರಿ ಸಾವುಕಾರ, ನಾವೇನಾಗಿನ ನೀ ನೋಡಿದ ಮತ್ತೆ ಇಲ್ಲಿ ಯಾವಲ್ಲ, ಇಲ್ಲ ನಾವು ತಿಂದದ್ದು ನೋಡಿವಿ, ದಂಡು ತೆಳಗೆ ಬಿದ್ದದ್ದು ನೋಡಿವಿ, ಅದೇನಿರಲಿ ಇಲ್ಲಿ ಕಾಣತದಲ್ಲ ಕಣ್ಣಿಗೆ, ಶಿಕ್ಷೆ ನಿಮಗೆ ಕೊಡ್ಬೇಕಂದ. ಅವಾಗಂದ, ಇದು ಸಾಮಾನ್ಯವಾಗಿರ್ತಕ್ಕಂಥ ಪವಾಡ ಅಲ್ಲ, ನಮ್ಮೆಲ್ಲರ ನಮ್ಮೂರನ್ನು ರಕ್ಷಣೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಭಾಗ್ಯದಾತ, ನಮ್ಮೂರಿಗೆ ಅನ್ನವನ್ನು ಕೊಡ್ಲಿಕ್ಕೆ ಬಂದಿರತಕ್ಕಂಥ ಅನ್ನದಾತ. ರಾತ್ರಿ ಮಕ್ಕಳಾಗ ಮುಂಜಾನೆ ಎದ್ದ ಮೇಲೆ, ನಾ ಮೊನ್ನೆ ಒಂದು ಬೇರೆ ಹೇಳಿದ್ದಲ್ಲಿ ನಿಮಗೆ, ರಾತ್ರಿ ಮಕ್ಕಳಾಗ ಏನು ಕೇಳ್ಬೇಕಂದ್ರೆ, ಹಗಲತ್ತೇನ ನಾವು ಪಾಪದ ಕೆಲಸ ಮಾಡಿದ್ರೆ ಕ್ಷಮಾ ಮಾಡ್ಬೇಕಂತ ಕೇಳ್ಬೇಕಂತ, ದೇವ್ರಿಗೆ ಕೇಳಿ ಮಕ್ಕೋಬೇಕಂತ. ಮುಂಜಾನೆ ಎದ್ದುಗಳು ಏನು ಅನ್ಬೇಕಂತ, ಸಂಜೆ ತನಕ ನಮ್ಮಲ್ಲಿಂದ ಪಾಪದ ಕೆಲಸ ಆಗಬಾರ್ದು ಅಂತ ಬೇಡ್ಕೋಬೇಕಂತ. ಇನ್ನೊಂದು, ರಾತ್ರಿ ಮಲಗುವಾಗ ದೇವರನ್ನ, ತಂದೆ ತಾಯಿಯನ್ನ, ಗುರುಗಳನ್ನ ನೆನೆಸಿ ಮಲಗೋದಕ್ಕೆ ಮಲಕ ಮಕ್ಕಳಕ್ಕಿಂತ ಮೊದಲ ನಮಗೆ ಹೊಟ್ಟೆ ತುಂಬ ಅನ್ನ ಕೊಡ್ತಕ್ಕಂಥ ರೈತನನ್ನ, ಹೆಂಡತಿ ಮಕ್ಕಳನ್ನ ಬಿಟ್ಟು ನಮ್ಮ ದೇಶದ ಗಡಿಯನ್ನು ಕಾಯ್ತಕ್ಕಂಥ ಯೋಧನನ್ನ ನೆನೆಸಿ ಮಲ್ಕೋಬೇಕು. ನಮ್ಮ ಹೊಟ್ಟೆ ತುಂಬ ಅನ್ನ ಕೊಡ್ತಾನಲ್ಲ, ಎಲ್ಲೋ ದುಡಿತಿರ್ತಾನೆ ಹೊಲ್ದಾಗ, ಹಾವು ಚೇಳು ಎಲ್ಲ ತಿರುಗಾಡ್ತಿರ್ತಾನೆ. ನಾವೆಲ್ಲ ಎ ಸಿ ರೂಮ್ನಾಗ ಮಕ್ಕೋತೀವಿ, ಏರ್ ಕಂಡೀಷನ್ ಕಾರ್ನಾಗ ತಿರುಗಾಡ್ತೀವಿ. ರೈತ ಅಲ್ಲಿ ಬಿದ್ದಿರ್ತಾನ ಬಿಸಿಲಾಗ. ಯೋಧ ತನ್ನ ಹೆಂಡತಿಯನ್ನ ಮಕ್ಕಳನ್ನ ಬಿಟ್ಟು ಗಡಿ ಮಕ್ಕೊಂಡನ್. ಅಕಸ್ಮಾತ್ ಅವ್ರಿಗೆ ನಿದ್ದೆ ಹತ್ತಿದ್ರೆ ನಾವು ಸಾಯ್ತೀವಿ. ದೇವರವ್ರು ನಮಗೆ.
ನಮ್ಮೂರಿಗೆ ಅನ್ನ ಕೊಡ್ಲಿಕ್ಕೆ ಬಂದಿರತಕ್ಕಂಥ ಮಹಾ ರೈತ ನೀನು, ಮಹಾದೇವ ನೀನು ಅಂತ ತಿಳ್ಕೊಂಡು ಇಡೀ ಊರನವರೆಲ್ಲರೂ ಆ ಮೌನ ಪರಮಾತ್ಮನಿಗೆ, ಆ ಕುರುಬ ಕುಲದಲ್ಲಿರ್ತಕ್ಕಂಥ ಕುರುಬ ಕುಲದ ವೇಷವನ್ನು ಧರಿಸಿಕೊಂಡು ಬಂದಿರತಕ್ಕಂಥ ಮೌನೇಶ್ವರನಿಗೆ ಊರ ಕರ್ಕೊಂಬಂದು ಪಂಚಾಯತಿ ಕಟ್ಟಡೊಳಗೆ ಕುಂದಿರಿಸಿ ಮಾನ ಸನ್ಮಾನಗಳನ್ನು ಮಾಡಿ ಪಾದ ಪೂಜೆಯನ್ನು ಮಾಡಿ ನಮ್ಮೂರ ಭಾಗ್ಯದಾತಂತ ನಮಸ್ಕರಿಸಿ ಕಳಿಸಿಕೊಟ್ರ. ಅಲ್ಲಿಂದ ಆ ವೇಷವನ್ನು ಬಿಟ್ಟು ಮೌನೇಶ್ವರ ವರವಿಗೆ ಬರ್ತಾರ. ವರವಿ ಭಾಳ ಮಂದಿ ನೋಡಿರ್ತಾರ. ಮೌನೇಶ್ವರನು ನಾಲ್ಕು ಶಬ್ದಗಳದಾವ. ಬಾನ ಬೇಕಾದ್ರ ಗ್ವಾನಾಲಕ್ಕೆ ಬಾ, ಬಾನ ಬಾನ ಬೇಕಾದ್ರ ಗ್ವಾನಾಲಕ್ಕೆ ಬಾ, ಸಂಪತ್ತು ಬೇಕಾದ್ರ ಲಿಂಗನ ಬಂಡಿಗೆ ಬಾ, ವರ ಬೇಕಾದ್ರ ವರವಿಗೆ ಬಾ, ಮುಕ್ತಿ ಬೇಕಾದ್ರೆ ತಿಂತಣಿಗೆ ಬಾ ಅಂತ ನಾ ಕೇಳ. ಬಾನ ಬಾನ ಬೇಕಾದ್ರೆ ಗ್ವಾನಲಕ್ಕೆ ಹೋಗ್ಬೇಕಂತ, ಸಂಪತ್ತು ಬೇಕಾದ್ರೆ ಲಿಂಗನ ಬಂಡಿಗೆ ಹೋಗ್ಬೇಕಂತ, ವರ ಬೇಕಾದ್ರೆ ವರವಿಗೆ ಹೋಗ್ಬೇಕಂತ. ಏನು ಅಂದದ್ದೇ ಆಗ್ತದ ವರವಿ. ಅದಕ್ಕೆ ವರವ ಕೊಡುವ ವರವೀಶ ಅಂತಾರೆ ಅವನಿಗೆ. ಏನಂತ ಆದ್ರೆ ಚಲೋದು ಕೇಳ್ಬೇಕು ಆಟೆ. ಅಲ್ಲಿ ಹೋಗಿ ನಮಗೆ ಇಪ್ಪತ್ತು ಚೀಲ ಜೋಳ ಆಗಲಿ, ನಮ್ಮ ಅಣ್ಣನ ಜೋಳ ನಮ್ಮ ಅಣ್ಣನ ಹೊಲ್ದಾಗ ಒಂದು ಕುಂಟಲನ್ನು ಬೆಳಿಬೇಡ ಇಂಥದ್ದು ಬೇಡ್ಕೊಂಡ್ರೆ ಅವನಿಗೆ ಇಪ್ಪತ್ತು ಕುಂಟಲ್ ಆತ, ನಿನಗೆ ಒಂದು ಕುಂಟಲ್ ಆತ ಮಗನ. ದೇವಸ್ಥಾನಕ್ಕೆ ಹೋಗಿ ಬಾಜು ಮನೆಗೆ ಹೋಗಿ ಅವ್ರ ಮನೆ ಹಾಳಾಗಬೇಕು, ಅವ್ರ ಮನೆ ಹಾಳ ಇಂಥದ್ದು ಬೇಡ್ಕೋಬಾರ್ದು. ವರವ ಕೊಡೋ ವರವೀಶ ಹೆಂಗದನಂದ್ರೆ ನಮಗೆ ಒಳ್ಳೇದಾಗ್ಲಂತ ಬೇಡಲಿ, ಆದ್ರೆ ಜಗತ್ತಿಗೆ ಒಳ್ಳೇದಾಗ್ಲಂತ ಬೇಡತಕ್ಕಂಥ ಶಕ್ತಿ ವರವಿಯಲ್ಲದ. ಆ ವರವಿಯಲ್ಲಿ ಒಂದು ಎಪ್ಪತ್ತು ಎಂಬತ್ತು ವರ್ಷದ ಮುದುಕನ ವೇಷದಲ್ಲಿ ಜಾಡಿಯನ್ನು ಬಿಟ್ಟು ಜಟೆಯನ್ನು ಬಿಟ್ಟು ಒಂದು ಸಣ್ಣೊಂದು ಲುಂಗಿ ಉಟ್ಟುಕೊಂಡು ಅಲ್ಲಿ ಬಂದು ಊರು ಹೊರಗೆ ಸ ಒಂದು ಹಳ್ಳ ಅದ, ಈಗಿನ ಅದು ಹಳ್ಳ, ಹಳ್ಳದ ಬಗಲಾಗ ಬಂದು ಮಲಗಿದ್ನಂತ. ಆ ಚಳಿ ಹಿಡಿದ, ಚಳಿಗಾಲ. ಅವಾಗ ಚಳಿಗಾಲದಾಗ ಚಳಿ ಹಿಡಿದಿತ್ತು, ಬ್ಯಾಸಿಗೆಗೆ ಬಿಸಿಲು ಬರ್ತಿತ್ತು, ಮಳೆಗಾಲದಾಗ ಮಳೆ ಬರ್ತಿತ್ತು. ಈಗ ಬ್ಯಾಸಿಗೆಗೆ ಬಿಸಿಲು ಇರಂಗಿಲ್ಲ, ಬಿಸಿಲು ಇರ್ತದೆ, ಮಳೆಗಾಲದಾಗ ಮಳೆ ಬರಂಗಿಲ್ಲ, ಚಳಿ ಚಳಿಗಾಲ ಈಗ ಆರಾಮ್ ಕುಂತೀರಿ ನೋಡಿ, ಹೆಂಗೆ ಕುಂತ ಒಬ್ಬ ಚಳಿ ಹಿಡ್ದ, ಎಲ್ಲ ಕಾಲ ವಿರುದ್ಧ ಆಗ್ಯದ ಈಗ. ಆ ಚಳಿಗಾಲ ಊರು ಹೊರಗೆ ಹಳ್ಳದೊಳಗ ಗದ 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 ನಡಗ್ಲಕತ್ತಾರ ಮೌನೇಶ್. ಜೋರಾಗಿ ಒಂದಿಷ್ಟು ಜ್ವರ ಬಂದಂಗೆ ಕಾಣ್ತದ. ಅಲ್ಲಿ ಮಕ್ಕೊಂಡನ ಕಾಲು ಮುದ್ದೆ ಮಾಡಿ ಮೌನೇಶ ಆ ಊರಿನ ಸೊಸೆಯಾಗಿರ್ತಕ್ಕಂಥ ಜಕ್ಕವ್ವ, ಆ ಊರಿನ ಸೊಸೆಯಾಗಿರ್ತಕ್ಕಂಥ ಜಕ್ಕವ್ವ ಹಳ್ಳಕ್ಕೆ ನೀರು ತರ್ಲಿಕ್ಕೆ ಬರ್ತಾಳೆ. ಅಲ್ಲಿ ಬಂದು ಇನ್ನೇನು ಹಳ್ಳದಾಗ ನೀರು ತುಂಬ್ಕೋಬೇಕು ಅಂತಿರ್ತಾಳ. ಯಾರೋ ಮುನುಗಿದ ಶಬ್ದ ಕೇಳ್ತದ. ಆ ಆ ಆ ಅಂತ ಶಬ್ದ ಕೇಳ್ತದ. ಯಾರು ಮಲ್ಕೊಂಡಾರ, ಏನಾಗ್ಯದ ಅಂತ ತಿಳ್ಕೊಂಡು ಬಂದು ನೋಡ್ತಾಳ. ಕಾಲು ಮುದ್ದಿ ಮಾಡಿ ಮೌನೇಶ ಮಲಗಿರ್ತಾನ. ಪಾಪ ಯಾರೋ ವಯಸ್ಸಾದ ಯಜಮಾನ ಬಂದು ಮಲಗ್ಯಾನ.
ಎರಡು ಮಾತುಗಳು ನೆನಪಿಟ್ಕೋರಿ ಪುರಾಣದಾಗ, ಸಣ್ಣ ಸಣ್ಣ ವಿಚಾರಗಳು, ದೊಡ್ಡ ಇವೆಲ್ಲ ಪುರಾಣ ಹೇಳಿವಲ್ಲ ಹನ್ನೊಂದು ದಿವ್ಸ, ಇದೇನು ಭಾಳ ತಲೆಗೆ ಇಟ್ಕೋಬೇಡ್ರಿ. ಸಣ್ಣ ಸಣ್ಣ ಮಾತುಗಳು. ಮನೆಗೆ ಯಾರನ್ನ ವಯಸ್ಸಾದವ್ರು ಇದ್ರಂದ್ರೆ ಅವರಿಗೆ ಕೆಟ್ಟ ಮಾತಾಡಬೇಡ್ರಿ, ನಿಂದನೆ ಮಾತಾಡಬೇಡ್ರಿ, ಬೈಬೇಡ್ರಿ, ಯಾರೇ ಇರಲಿ. ಯಾಕಂದ್ರೆ ದೇವ್ರವ್ರು. ಸಣ್ಣ ಸಣ್ಣ ಮಕ್ಕಳಿದ್ವು ಅಂದ್ರೆ ಹೊಡಿಬೇಡ್ರಿ, ಬೈರಿ ಬೇಕಾದ್ರೆ ತಿಳಿಸಿ ಹೇಳ್ರಿ, ಆದ್ರೆ ಮಕ್ಕಳ ಮೇಲೆ ಕೈ ಮಾಡಬೇಡ್ರಿ, ಮಹಾಪಾಪ. ವಯಸ್ಸಾದವ್ರ ಮ್ಯಾಲೂ ಕೈ ಮಾಡಬೇಡ್ರಿ, ಬೈಬ್ಯಾಡ್ರಿ. ಬಸ್ನ್ಯಾಗ ಸಣ್ಣ ಯುವಕ ಕುಂತಿದ್ನಂತ, ಸೀಟ್ ಫುಲ್ ಆಗಿತ್ತಂತ ಕುಂತಿದ್ನಂತ ಬಸ್ನ್ಯಾಗ ಕುಂತ ಪೇಪರ್ ಟಿ ವಿ ಮೊಬೈಲ್ ಆಡ್ಕೋತ ಕುಂತಿದ್ನಂತ. ಬಗಲಾಗೊಬ್ಬ ಎಂಬತ್ತು ವರ್ಷ ಮುತ್ತೆ ಸುಮ್ಮನೆ ನಡ ನಿಂದ್ರಲಕ್ಕೆ ಬರೋಲ್ದು ನಿಂತಿದ್ನಂತ. ಸ್ವಲ್ಪ ಜಾಗ ಬಿಡಪ್ಪ ಅಂದಂತ. ಏ ನಾ ಯಾರಿಗೆ ಜಾಗ ಬಿಡಲ್ರಿ ಅಂದ. ಸಣ್ಣ ಪಾಪ ಸಣ್ಣ ನೋಡಪ್ಪ, ಕಾಲು ಬ್ಯಾನ್ಯಾಗವ, ನಾ ವಯಸ್ಸಾಗ್ಯದ, ನೀ ಸಣ್ಣವಿದ್ದಿ, ಸ್ವಲ್ಪ ಜಾಗ ಬಿಡಪ್ಪ, ಭಾಳ ತ್ರಾಸ. ಏ ನಾ ಹಿಡ್ಕೊಂಡು ಕುಂತ ಬಿಡಲ್ಲ, ಹಂಗೆ ಅನ್ಬೇಡಪ್ಪ, ಕೈ ಬಿಡಂಗಿಲ್ಲ ನಾವು. ಇದು ಏನು ಮಾಡ್ಬೇಕು ಅಂತ ಕೂಡ ಬಸವಣ್ಣನ ವಚನ ಹೇಳಿದ್ನಂತ ಅವ. ಏನು ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ ಅನ್ನಂತ. ಹಿಂಗಂದ್ರೆ ಬಿಡ್ತಾನಂತ. ಅದು ಕುಂತವ ಏನನ್ನಂತ, ಪರರ ಚಿಂತೆ ನಮಗೆ ಕೈ ಅನ್ನಂತ. ಪರರ ಚಿಂತೆ ನಮಗೆ ಕೈಯ, ನನ್ನ ಚಿಂತೆ. ಅದಕ್ಕೆ ಈಗಿನ ಕಾಲದ ಇಂಥವು ಯಾವ್ಯಾವು. ಆಗ ಆ ಗದಗದ ನಡಗ್ತಕ್ಕಂಥ ಮೌನೇಶ್ ಬಲ್ಲಿ ಆ ಜಕ್ಕವ ಹೋಗ್ತಾಳ, ನೋಡ್ತಾಳ, ಯಪ್ಪ ಯಾವೂರು ಯಪ್ಪ ನಿಂದು? ನಾನು ಎಲ್ಲಿಂದೋ ಬಂದೀನಿ ಅವ್ವ, ನನಗೆ ಭಾಳ ಚಳಿ ಹಿಡ್ದದ, ನಿನ್ನ ಹೆಸರೇನು? ನನ್ನ ಹೆಸರು ಜಕ್ಕವ್ವ, ಈ ಊರಿನ ಸೊಸೆ, ನಾ ಈ ಊರಿನ ಸೊಸೆಯಪ್ಪ. ಯವ್ವ ನನಗೊಂದು ಪುಣ್ಯದ ಕೆಲಸ ಮಾಡ್ಯವ್ವ, ನಿನ್ನ ಕೈ ಮುಗಿದು ಬೇಡ್ತೀನಿ, ನನಗ ಒಂದು ಸ್ವಲ್ಪ ಕಾಸುಗಳಕ್ಕೆ ಬೆಂಕಿ ತಂದು ಕೊಡು, ಒಂದಿಷ್ಟು ಬೆಂಕಿ ತಂದು ಕೊಡು. ಆಕೆ ಅಂದ್ಲು, ಹಳ್ಳಕ್ಕೆ ನೀರು ತರ್ತಂತ ನಮ್ಮ ಅತ್ತಿ ಹೇಳಿ ಬಂದೀನಿ, ನಮ್ಮ ಅತ್ತಿ ಹೇಳಿ ಬಂದೀನಿ, ಈಗ ಲೇಟಾಗಿ ಹೋದ್ರೆ ನಮ್ಮ ಅತ್ತಿ ನನಗೆ ಚಿತ್ರಹಿಂಸೆ ಕೊಡ್ತಾಳ, ಭಾಳ ತ್ರಾಸ ಆಗ್ತದ, ನನ್ನ ಕಲೆ ಆಗಲ್ಲ, ಕ್ಷಮ ಹಂಗನ್ಬೇಡ ಯವ್ವ, ನೀ ಬೆಂಕಿ ಕೊಡ್ಲಿಕ್ರೆ ನಾ ಸಾಯ್ತೀನಿ. ಯಪ್ಪ ಮನೆಗೆ ಹೋಗಿ ಬೆಂಕಿ ತಂದು ನಿನ್ನ ಕಾಸಿ ನೀರು ತಂದು ಹೋದ್ರೆ ನಮ್ಮತ್ತೆ ಭಾಳ ನೀಚಳು, ಭಾಳ ಸುಮಾರು, ಭಾಳ ದುಷ್ಟಿ. ಅವಾಗಿನ ಕಾಲದ ಅತ್ತಿ ಹೇಳಕತ್ತೀನಿ ರೀ, ಈಗ ಅತ್ತಿ ಅನ್ನೋ ಶಬ್ದನೇ ಇಲ್ಲ. ಊಟ ಕುಂತಿದ್ಲಂತ ಸೊಸಿ, ಚಂದ ಊಟ ಮಾಡ್ಲಕತ್ಲಂತ. ಅತ್ತಿ ಬಂದು ಹೇಳಿದ್ಲಂತ, ಏನ ಸೊಸಿ, ಮನ್ಯಾಗ ಗಂಡು ಉಂಡು ಮೇಲೆ ಉಣ್ಬೇಕು, ಅತ್ತಿ ಉಂಡು ಮೇಲೆ ಉಣ್ಬೇಕು, ಮಾವ ಉಂಡು ಮೇಲೆ ಉಣ್ಬೇಕು, ಎಲ್ಲರಿಗಿಂತ ಮೊದಲೇ ನೀವು ಉಣ್ಲಕತ್ತಿದಿ, ಎಲ್ಲರೂ ಉಂಡು ಮೇಲೆ ನೀವು ಉಣ್ಬೇಕವ್ವ, ನೀ ಮೊದಲು ಉಂಡ್ರೆ ಹೆಂಗಂತ ಕೇಳ್ದಂತ. ನೀವೇನು ಚಿಂತೆ ಮಾಡ್ಬಿಡ್ರಿ ಅತ್ತಿ, ನೀವೆಲ್ಲ ಉಂಡು ಮೇಲೆ ಮತ್ತೆ ಉಣ್ತನಲ್ಲ ಅಂತ.
ನೀವು ಉಂಡ್ರಿ ಮತ್ತೆ ನಾನು ಉಣ್ತೀನಿ ಅಂತ ಅಂದ್ಲಂತ. ಈಗಿನ ಸ್ವಸ್ಥರು ಹಿಂಗಾವು. ನನ್ನ ಕೈಲಿ ಬೆಂಕಿ ತಂದು ಕೊಡೋದಾಗಲ್ಲ ಅಂದಾಗ ಕೈ ಒತ್ತಿ ಹಿಡಿದಂತ ಜಕ್ಕವನ ಕೈ, ಇದು ಕೈಯಲ್ಲ ಸ್ವರ್ಗ. ತಂದು ಕೊಡವ, ನೀ ಬೆಂಕಿ ತಂದು ಕೊಡ್ಲಿಕ್ಕೆ ನಾ ಸಾಯ್ತೀನಿ ಅಂದ್ಲಂತ. ಆಕೆ ಒಂದೇ ವಿಚಾರ ಮಾಡಿದಂತ, ನನ್ನ ತಂದೆ ಸ್ವರೂಪ, ನನ್ನ ದೈವಿ ಸ್ವರೂಪ, ನನ್ನ ದೇವರ ಸ್ವರೂಪ, ನಮ್ಮ ಅತ್ತಿ ಬೈದ್ರೆ ಬೈಲಿ, ನಮ್ಮ ಅತ್ತಿ ಹೊಡೆದ್ರೆ ಹೊಡ್ಲಿ ಅಂತ ತಿಳ್ಕೊಂಡು ಈ ಮನೆಗೆ ಹೋಗಿ ಬೆಂಕಿ ತರ್ತೀನಿಯಪ್ಪ, ಈ ನೀರು ಒಯ್ಲಕ್ಕೆ ಬಂದಿದ್ದಲ್ಲ, ನೀರು ಒಯ್ದು ಏನು ಮಾಡ್ಬೇಕಂತ ಮಾಡಿದೆ ಅಂತ ಕೇಳಿದಂತ. ಅಂಬ್ಲಿ ಮಾಡ್ಬೇಕಂತ ಮಾಡೀನಿ, ಅಂಬ್ಲಿ ಅಂಬ್ಲಿ ಮಾಡಂದಳ ನಮ್ಮ ಅತ್ತಿ. ಅಂಬ್ಲಿ ಮಾಡ್ಬೇಕಂತ ಮಾಡೀನಿ, ಮಾಡಕಂತಿ, ನೀರು ಒಯ್ದು ಅಂಬ್ಲಿ ಮಾಡಕಂತಿ, ಬೆಂಕಿ ತೊಗೊಂಬ ಅಂದ. ಹೋಗಿ ಮನೆಗೆ ಹೋಗಿ ಅತ್ತಿಗೆ ಗೊತ್ತಿರ್ಲಾರ್ದಂಗ, ಅವಾಗಿನ ಕಾಲದಾಗ ಒಲಿ ಹಚ್ತಿದ್ರು, ಒಲಿಗಳು ಹಸ್ತಿ ಎಷ್ಟು ಚಂದ ಏನು ಸುದ್ದಿ. ಒಂದು ಒಲೆಯಾಗ ಒಂದಿಷ್ಟು ಇಡ್ಲಿ ಕಟ್ಟಿಗೆ ಹಾಕಿಬಿಟ್ರೆ ಇಡೀ ಮನೆ ಕಾವು ತೊಗೊಂತಿತ್ತು. ಈಗಿನ ಬರ್ಸನ್ ಚಾಲು ಮಾಡಿದ್ರೆ ಇಡೀ ಮನೆ ತಂಪಾತದು. ಆ ಒಲೆಯೊಳಗಿನ ಒಂದಿಷ್ಟು ಬೆಂಕಿ ತಗೊಂಡು ಅತ್ತಿಗೆ ಗೊತ್ತಿರೋದಂಗೆ ಸಾವಕಾಸ ಹಳ್ಳಕ್ಕೆ ಬರ್ತಾಳ. ಹಳ್ಳಕ್ಕೆ ಬರದೊಳಗಾಗಿ ಆ ಮೌನ ಪರಮಾತ್ಮ ಮಕ್ಕೊಂಡಿದ್ನಲ್ಲ, ಎದ್ದು ಕುಂತಿದ್ದಂತ. ಬೆಂಕಿಯನ್ನು ತಂದು ಬಗಲಾಗಿಟ್ಟು ಹೇಳಿದಂತ, ನಾ ಹೋಗ್ತೀನಿ ಯಪ್ಪ ಅಂದಾಗ, ನೀ ಹೋಗು ಬೇಡ ನಂಗಲ್ಲ, ಬೆಂಕಿ ತಂದು ಕೊಟ್ಟ ಋಣದಾಗ ನಾ ಬಿದ್ದೆ, ನನ್ನ ಚಳಿಯನ್ನು ಬಿಡಿಸಿದಂಥ ಮಹಾತಾಯಿ ನೀನು, ಅಗ್ನಿ ದೇವತೆ ನೀನು. ಆಕಿ ಕೈ ಮುಗಿದು ಹೇಳಿ, ಹಳ್ಳದಿಂದ ಹೋಗಿ ಅಂಬ್ಲಿ ತೀರ್ಥವನ್ನು ನೀ ಮಾಡ್ಲಕ್ಕೆ ಹೋಗ್ಬೇಡವ, ನಿನಗೋಸ್ಕರವಾಗಿ ಅಂಬ್ಲಿ ಗುಂಡನೇ ತೋಡಿ ನನ್ನಂತ ಮೌನೇಶ್. ಅಲ್ಲಿ ನಿನಗೋಸ್ಕರ ಅಂಬ್ಲಿ ಗುಂಡ ತಂದು ತೋಡಿ ನೋಡಂತ ತಿಳ್ಕೊಂಡು ಆಕಿನ ಕೈ ಹಿಡಿದು ಬಂದು ತೋರಿಸಿರಂತ ಆಮ್ಲ ತೀರ್ಥ ಗುಂಡ ತೋಡ್ಯಾರ, ಒಂದು ಬಾವಿನೇ ತೋಡ್ಯಾರ ಮೌನೇಶ್. ಆಕಿ ಮನೇಲಿಂದ ಹೋಗ್ಬರಾಟಿಗೆ ಹೆಂಗನ ತೋಡಿರ್ಬೇಕು, ಏನು ಶಕ್ತಿ ಅದು, ಸಾಕ್ಷಾತ್ ಭಗವಂತನ ಕೈ ಅದು. ಯಪ್ಪ ಅಂತ ನೋಡ್ತಾಳ, ಗಾಬರಿ ಆಯ್ತು, ನೀನು ಸಾಮಾನ್ಯ ಅಲ್ಲ, ನಮ್ಮ ವರವಿಯನ್ನು ಉದ್ಧಾರ ಮಾಡ್ಲಕ್ಕೆ ಬಂದಿರತಕ್ಕಂಥ ಮಹಾತ್ಮ ನೀನು. ಈ ನೀರು ಮುಂದೆ ನಾನು ತಿಂತಿಣಿಯೊಳಗ ಗುಹಾ ಪ್ರವೇಶ ಮಾಡಿದ ಮೇಲೆ ಶ್ರಾವಣ ಮಾಸದಾಗ ಕಡಿ ಸೋಮವಾರ ಜಾತ್ರೆ ನಡೀತದ. ಜಾತ್ರೆ ಸಮಯದಾಗ ಯಾರು ಈ ಜಾತ್ರೆಗೆ ಬರ್ತಾರ, ಈ ಆಂಬಲ ತೀರ್ಥವನ್ನು ಒಯ್ದು ಮನ್ಯಾಗ ಇಡ್ತಾರ, ಅವರ ಮನೆ ಸ್ವರ್ಗ ಆಗ್ತದ, ಅವರ ಮನೆ ಕೈಲಾಸ ಆಗ್ತದ. ಅಂಬಲಿ ತೀರ್ಥವನ್ನು ತಂದು ಮನೆಗಿಟ್ಟು ನಿಮ್ಮ ಅಡಿಗೆ ಒಳಗೆ ಒಂದಿಷ್ಟು ಹಾಕ್ರಿ, ಒಂದು ಸೇರಕ್ಕಿ ಅನ್ನ ಮಾಡಿದ್ರೆ ಸಾವಿರ ಮಂದಿ ಊಟ ಮಾಡೋಷ್ಟು ಶಕ್ತಿ ಬರ್ತದ. ನಾ ಹೇಳೋದಲ್ಲ, ಹಂಗೆ ಪರೀಕ್ಷೆ ಮಾಡ್ಲಕ್ಕೆ ಹೋಗ್ಬಾರ್ದು. ಮತ್ತೆ ಭಾಳ ಚಲೋ ಆಯ್ತು ಅಂತ ತಿಳ್ಕೊಂಡ್ಕೆ ಒಂದು ಕಿಲೋ ಅಕ್ಕಿ ತಂದಕ್ಕೆ ಶಾಪುರ್ ತುಂಬ ಊಟ ಕೇಳಿರಿ ಅಂತೀನಿ ಮತ್ತೆ ಅಂಥ ಕಂಪ್ನಿನೇ ಓಟ ಇದು. ಆ ಆಮ್ಲ ತೀರ್ಥದ ನೀರನ್ನು ತೆಗೆದುಕೊಂಡು ಮನೆಗೆ ಹೋಗಿ ಆ ಆಮ್ಲ ತೀರ್ಥವನ್ನೇ ನಿನ್ನ ಅತ್ತಿ ಕೊಟ್ಬಿಡೋದು, ಅಂಬ್ಲಿ ಉಂಡಂಗಾಗ್ತದೆ ಅಂತ ಹೇಳಿದ್ರಂತ. ಆಮ್ಲ ತೀರ್ಥದ ನೀರು ಯಾರು ಜಳಕ ಮಾಡ್ತಾರೆ ರೋಗ ಪರಿಹಾರ ಆಗ್ತದೆ.
ಎಲ್ಲವನ್ನ ಮೌನ ಪರಮಾತ್ಮ ಆಕೆಗೆ ಹೇಳಿ ಮುಂದೆ ಮೌನೇಶ್ವರರು ಆ ಜಕ್ಕವನಿಗೆ ಹೇಳ್ತಾರೆ, ಮುಂದೆ ನನ್ನ ಶ್ರಾವಣ ಮಾಸದ ಜಾತ್ರೆ ಮುಗಿಯುವಾಗ ಶುಕ್ರವಾರ, ಕಡೆ ಶುಕ್ರವಾರ ದಿವಸ ನಿನ್ನ ಮನೆತನದ ಸೊಸೆಯರು ಹುಟ್ಟಿರ್ತಕ್ಕಂಥ ಹಳೆ ಸೀರೆಯಿಂದ, ನಿನ್ನ ಮನೆತನದವರು ಹುಟ್ಟಿರ್ತಕ್ಕಂಥ ಸೊಸೆಯವರು ಹುಟ್ಟಿರ್ತಕ್ಕಂಥ ಹಳೆ ಸೀರೆಯಿಂದ ಈ ಆಮ್ಲತೀರ್ಥದ ನೀರನ್ನು ತೆಗೆದುಕೊಂಡು ಕಡ್ಲಿ ಬ್ಯಾಳಿ ಉಂಡಿ ಮಾಡಿ ಆ ಉಂಡಿನೇ ನನಗೆ ರಕ್ಷಣೆ. ಈಗನೂ ಕೂಡ ಆ ಆ ಮನೆತನದವರು ಹುಟ್ಟಿರ್ತಕ್ಕಂಥ ಹಳೆ ಸೀರೆ ತಂದು ಆ ಒಂದಿಷ್ಟು ಕಡ್ಲಿ ಬೇಳೆ ಹಾಕಿ ಆ ನೀರು ಹೊಡೆದು ಹಿಂಗೆ ತಿರುವಿದ್ರೆ ಉಂಡೆ ಅಥವಾ ಹೊಡೆದ್ರೆ ಒಡೆಯಂಗಿಲ್ಲ. ನೋಡ್ರಿಲ್ಲ ಉಂಡೆವು. ನೀವು ಮಾಡಿ ನೋಡಮ್ಮ, ಒಂದು ನೀರು ತೊಗೋರಿ, ಉಂಡಿ ಮಾಡಿ ತೋರಿಸ್ಬೇಕು ನನಗೆ. ನಿಮ್ಗೆ ಬೇಕಾದ್ರೆ ಐವತ್ತು ಸಾವಿರ ರೂಪಾಯಿ ಸೀರೆಗೆ ಮಾಡಿರಿ. ಐವತ್ತು ಸಾವಿರ ರೂಪಾಯಿ ಸೀರೆ ತೊಗೊಂಡು ಒಂದು ಕಡ್ಲಿ ಬೇಳೆ ಹಾಕಿ ನೀರು ತಿರುಗಿ ಹಿಂಗೆ ತಿರುಗಬೇಕು, ಉಂಡಿ ಆಗ್ಬೇಕು ಅವು. ತೋರಿಸಿ ನೋಡಮ್ಮ ನಾಳೆ. ಐವತ್ತು ಸಾವಿರ ರೂಪಾಯಿ ಸೀರೆ ತಂದ್ರೂ ಆಗಂಗಿಲ್ಲ. ಆ ಮನೆತನದ ಜಕ್ಕವನ ಮನೆತನ ಹುಟ್ಟಿರ್ತಕ್ಕಂಥ ಹಳೆ ಸೀರೆ ಒಳಗೆ ಆಂಬಳ ತೀರ್ಥ ನೀರು ಸಿಡಿಸಿ ಕಡ್ಲಿ ಬೇಳೆ ಹಿಂಗೆ ಹಾಕಿ ಹಿಂಗೆ ತಿರುಗಿದ್ರೆ ಉಂಡಿ ಅಥವಾ ಕಲ್ಲು ತೊಗೊಂಡು ನೋಡಿದ್ರೆ ಒಡೆಯಂಗಿಲ್ಲ. ಆ ಉಂಡಿಯಿಂದ ಅಲಂಕಾರ ಮಾಡ್ತಾರೆ ಮೌನೇಶ್ವರನ ಲಿಂಗದ ತೆಳಗ ಪೂಜೆ ಮಾಡ್ತಾರೆ. ಇವತ್ತು ನೋಡ್ರಿ ನೀವು ಶುಕ್ರವಾರ ಹೋದ್ರೆ ಗೊತ್ತಾಗ್ತದೆ. ಆ ಆ ಮಾತನ್ನ ಹೇಳಿ ಮೌನೇಶ್ವರರು ಅನೇಕ ಪವಾಡಗಳನ್ನು ಮಾಡ್ತಿ ಒರವಿಯೊಳಗೆ ಅನೇಕ ದಿವಸ ತಿರುಗಾಡ್ತಾರೆ. ಚಬ್ಬಿಯಲ್ಲಿ ತಿರುಗಾಡ್ತಾರೆ, ಶಿರಹಟ್ಟಿಯಲ್ಲಿ ಹೋಗಿ ಫಕೀರ ಸ್ವಾಮಿಗಳ ದರ್ಶನವನ್ನು ಮಾಡಿ ಫಕೀರ ಸ್ವಾಮಿಗಳ ಜೊತೆಗೆ ಬಹಳ ದಿವಸ ಇದ್ದುಕೊಂಡು, ಫಕೀರೇಶ್ವರ ಮಠ ಅಲ್ಲಿದೆ ಒಂದು ಮಠ ನಮ್ಮೂರಾಗ ಅದ, ಶಾಪುರಾಗ. ಫಕೀರೇಶ್ವರ ಸ್ವಾಮಿಗಳಿಗೂ ಕೂಡ ಅಲ್ಲಿನ ಬಹಳ ದಿವಸ ಅವರ ಜೊತೆಗಿದ್ದುಕೊಂಡು ಮುಂದೆ ನನ್ನ ಉತ್ಸವ ನಡೆಯುವಾಗ ನನ್ನ ಪಲ್ಲಕ್ಕಿ ಮುಂದ ನಿನ್ನ ಮಠದಿಂದ ಒಂದು ಆನಿ, ಒಂದು ಒಂಟಿ, ಒಂದು ಕುದುರೆ ಬರಬೇಕಂತಕ್ಕಂಥ ಮಾತನ್ನು ತೆಗೆದುಕೊಂಡ ಮೌನೇಶ ಇವತ್ತು ಆನಿ ಒಂಟಿ ಕುದುರೆ ಬರ್ತಾವ ಜಾತ್ರೆ. ಅಲ್ಲಿಂದ ಮೌನೇಶ ಪ್ರಯಾಣ ಮಾಡ್ತಾನೆ. ತಿಂತಣಿ ದೇವದುರ್ಗಕ್ಕೆ ಹೋಗ್ಬೇಕಾದ್ರೆ ಆ ವರವಿ ಎಲ್ಲ ತಿರುಗಾಡಿ, ಇವತ್ತೇನು ವರವಿ ಗುಡಿ ಅದ, ಆ ಗುಡಿ ಮೇಲೆ ತಿರುಗಾಡಿ ಹಿಂಗೆ ಕಣ್ಮುಚ್ಚಿ ಹಿಂಗೆ ಹೊಂಟಿದ್ನಂತ, ಎಡವಿ ಬಿದ್ದನಂತ ಮೌನೇಶ್. ಹೆಬ್ಬಟ್ಟನ್ನು ಎಡವಿ ಬಿದ್ದಂತ, ಹೆಬ್ಬಟ್ಟು ಹೆಬ್ಬಟ್ಟು ಎಡವಿ ಬಿದ್ದು ಜಾಗದಾಗ ಲಿಂಗ ಆಗ್ಯದ. ಇವತ್ತೇನಾದ ಲಿಂಗ ಅದೇ ಲಿಂಗ. ನೀವು ಬೀಳ್ರಿ ಹೆಬ್ಬಟ್ಟು ಎಡವಿ, ಲಿಂಗ ಹಂಗಲ್ಲ, ಇಟ್ಟು ರಕ್ತ ಬೀಳ್ತದ. ಫೋನ್ ಮಾಡ್ಬೇಕು ಆಂಬ್ಯುಲೆನ್ಸ್ಗೆ, ನಾವು ಬಿದ್ರೆ ರಕ್ತ ಬರ್ತದ. ಮೌನೇಶ್ ಎಡವಿ ಬಿದ್ರೆ ಲಿಂಗ ಆಯ್ತು. ಅಲ್ಲಿ ಲಿಂಗ ಆಗ್ಯದ. ಇವತ್ತೂ ಅದೇ ಲಿಂಗ, ಉಳಿಯ ಮುಟ್ಟದ ಲಿಂಗ, ಉಳಿಯ ಮುಟ್ಟದ ಲಿಂಗ, ಪ್ರಳಯ ಹೊಂದದ ಲಿಂಗ, ವರವಿಯ ಲಿಂಗ, ಘನಲಿಂಗ. ಎಷ್ಟು ಚಂದ ಹೇಳ್ತ. ಯಾವ ಜಾಗದೊಳಗೆ ಮೌನೇಶ್ ಎಡವಿ ಬಿದ್ದ ಆ ಜಾಗ ಆತ್ಮಲಿಂಗ ಆಗ್ಯದ. ಉಳಿಯ ಮುಟ್ಟದ ಲಿಂಗ, ಯಾರೂ ಉಳಿ ಹಚ್ಚಿಲ್ಲದಕ್ಕೆ. ಪ್ರಳಯ ಹೊಂದ ಎಲ್ಲಿ ತನಕ ಆ ಲಿಂಗ ಕರ್ನಾಟಕದಾಗ ಇರ್ತದ, ಕರ್ನಾಟಕಕ್ಕೆ ಪ್ರಳಯ ಇಲ್ಲ. ಉಳಿಯ ಮುಟ್ಟದ ಲಿಂಗ, ಪ್ರಳಯ ಹೊಂದದ ಲಿಂಗ, ವರವಿಯ ಲಿಂಗ, ಘನಲಿಂಗ.
ತಾಯೆಂದು ಬೇಡಿದರೆ ಕೋಯೆಂದು ಕೊಡುವ ಲಿಂಗ ಅಂತ. ಭಕ್ತಿಯಿಂದ ತಾ ಅಂತ ಬೇಡಿದ್ರೆ ಏನು ಬೇಕು ತಗೋ ಅಂತಕ್ಕಂಥ ಲಿಂಗ ಆತ್ಮಲಿಂಗ. ವರವಿಯ ಲಿಂಗ ಘನಲಿಂಗ, ತಾಯೆಂದು ಬೇಡಿದರೆ ಕೋ ಎಂದು ಕೊಡುವ ಲಿಂಗ ಅಂತ ತಿಳ್ಕೊಂಡು ಆ ಲಿಂಗವನ್ನ ತಾನೇ ಉದ್ಭವ ಆಗ್ತದ. ಆ ಲಿಂಗವನ್ನ ನೋಡ್ತಾನೆ ಮೌನ. ಯಾರು ಬಾಗಿನ ನಡಿಗೆ ಬರ್ತಾರ, ಬೇಡಿದಂಥ ವರವನ್ನು ಕೊಟ್ಟು ಅವರ ಕಷ್ಟ ದುಃಖಗಳನ್ನು ಪರಿಹಾರ ಮಾಡ್ತಕ್ಕಂಥ ಲಿಂಗ ವರವಿ ಲಿಂಗ ಆಗ್ತದಂತ ಹೇಳಿ ಎಲ್ಲರಿಗೆ ಆಶೀರ್ವಾದ ಮಾಡಿ ಹೋಗಾಗ ಒಂದು ಮಾತು ಹೇಳ್ತಾನ, ವರವಿಯಲ್ಲಿ ಬಿದ್ದ ಕಲ್ಲೆಲ್ಲ ಲಿಂಗ. ಎಂಥ ಮಾತು! ವರವಿಯಲ್ಲಿ ಬಿದ್ದಂಥ ಕಲ್ಲೆಲ್ಲ ಲಿಂಗ ಅಂತ. ವರವಿಯಾಗಿ ಏನೇನು ಕಲ್ಲು ಬೀಳ್ತಾವ ಕಲ್ಲಲ್ಲ ಅಂತ ಅದು ಲಿಂಗ ಅಂತ. ಆ ವರವಿಯಾಗಿ ಬಿದ್ದಂಥ ಒಂದು ಕಲ್ಲು ತಂದು ನಿಮ್ಮ ಮನೆಗಿಟ್ಟರದ ಲಿಂಗ ಅಂತ, ಆತ್ಮಲಿಂಗ. ವರವಿಯಲ್ಲಿ ಬಿದ್ದೆಲ್ಲ ಕಲ್ಲೆಲ್ಲ ಲಿಂಗ, ವರವಿಯಲ್ಲಿ ಹರಿಯುವ ನೀರೆಲ್ಲ ತೀರ್ಥ ಅಂತ. ಅಲ್ಲಿ ಹರಿಯುವಂಥ ನೀರು, ಅದು ಹಳ್ಳ ಇರಲಿ, ಕೆರೆ ಇರಲಿ, ಹೊಳಿ ಇರಲಿ, ಬಾವಿ ಇರಲಿ, ಅಲ್ಲಿ ಹರಿಯುವಂಥ ಒಂದೊಂದು ಹನಿ ನೀರು ಕೂಡ ತೀರ್ಥ. ಅಲ್ಲಿ ಬಿದ್ದಂಥ ಲಿಂಗ ಕಲ್ಲು ಯಾರ್ಯಾರು ಯಾವ ಭಕ್ತಿಯಿಂದ ಬರ್ತಾರ, ಯಾವ ಭಾವದಿಂದ ಬರ್ತಾರ, ಯಾವ ರೀತಿ ಬಗ್ಗಿ ಬರ್ತಾರ, ಅವರಿಗೆ ಅದೇ ರೀತಿಯಾಗಿ ತೋರಿ ಸದಾಕಾಲ ಪ್ರಳಯ ಹೊಂದದೆ ಬೇಡಿದವರಿಗೆ ಇಷ್ಟಾರ್ಥವನ್ನು ಕೊಡ್ತಕ್ಕಂಥ ಲಿಂಗ ನೀನಾಗು ಅಂತಕ್ಕಂಥ ಮಾತನ್ನು ಹೇಳಿ ಮೌನೇಶ್ವರರು ನನ್ನ ಪ್ರಯಾಣ ಇವತ್ತಿಗೆ ವರವೀದು ಮುಗಿತು, ದೇವದುರ್ಗದಿಂದ ಕೃಷ್ಣಾ ನದಿಯನ್ನು ದಾಟಿ ನಾನು ತಿಂತಣಿಗೆ ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ವರವಿಂದ ಮೌನೇಶ್ವರರು ತಾವರಗೇರಿ ಮುದುಗಲ್ಲ ಮಾರ್ಗವಾಗಿ ದಾರಿಯಲ್ಲಿ ಬರ್ತಕ್ಕಂಥ ಸಮಯದಲ್ಲಿ ಅನೇಕ ಭಕ್ತಾದಿಗಳಿಗೆ ದರ್ಶನವನ್ನು ಕೊಟ್ಟು ಮೌನ ಪರಮಾತ್ಮ ರಾಯಚೂರು ಜಿಲ್ಲೆಯ ದೇವದುರ್ಗದ ಕಡೆಗೆ ಪ್ರಯಾಣ ಮಾಡ್ತಾರೆ. ಜಗದ್ಗುರು ಮೌನೇಶ್ವರ ಮಹಾರಾಜ್ ಕಿ.